ಇಂದು ದಾವಣಗೆರೆ ನಗರದ car taxi G P R S panic button tax ಹೆಚ್ಚಾಗಿರುವುದನ್ನು ಖಂಡಿಸಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಟ್ಯಾಕ್ಸಿ ಚಾಲಕರಿಂದ ಪ್ರತಿಭಟನೆ ನಡೆಸಲಾಯಿತು.
ಏನಪ್ಪ ಅಂತ ಹೇಳಿದ್ರೆ, ಇವತ್ತು G P S, G P R S ಹಾಗೂ ಪ್ಯಾನಿಕ್ ಬಟನ್, ಟ್ಯಾಕ್ಸ್ ಈ ಮೂರನ್ನು ಜಾಸ್ತಿ.
ಈ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಪ್ರತಿಭಟನಾಕಾರರು, ಬಸ್, ಕಾರು, ಟಿಟಿ ವಾಹನಗಳಿಗೆ ಜಿಪಿಆರ್ಎಸ್ ಪ್ಯಾನಿಕ್ ಬಟನ್ ಮತ್ತು ಟ್ಯಾಕ್ಸ್ ಅನ್ನು ಅತಿ ಹೆಚ್ಚು ಮಾಡಿರುವುದರಿಂದ ಇವುಗಳನ್ನು ಅಳವಡಿಸಿಕೊಳ್ಳಲು ಸರ್ಕಾರದಿಂದ ಆದೇಶ ಬಂದಿರುತ್ತದೆ. ಇದನ್ನು ಅಳವಡಿಸಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಉಚಿತ ಪ್ರಯಾಣ ಗ್ಯಾರಂಟಿ ಯೋಜನೆಯಿಂದ ನಮ್ಮ ಟ್ಯಾಕ್ಸಿಗಳಿಗೆ ಪ್ರವಾಸಿಗರು ಯಾರೂ ಬರುತ್ತಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಈ ತರಹದ ಆದೇಶವನ್ನು ಪಾಲಿಸಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಸರ್ಕಾರದ ವತಿಯಿಂದ ಎಲ್ಲ ಟ್ಯಾಕ್ಸಿಗಳಿಗೂ ಉಚಿತವಾಗಿ ನೀಡಬೇಕು ಹಾಗೂ ತ್ರೈಮಾಸಿಕ ಮೂರು ತಿಂಗಳು ರೋಡ್ ಟ್ಯಾಕ್ಸ್ ಹಳದಿ ಬೋರ್ಡ್ಗಳಿಗೆ ಕಡಿಮೆ ಮಾಡಬೇಕು. ಈ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ರಾಜ್ಯದ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಎಲ್ಲ ರಾಜ್ಯದ ಚಾಲಕ ಮಾಲೀಕರ ಸಂಘಗಳ ಒಕ್ಕೂಟದಿಂದ ಹಮ್ಮಿಕೊಳ್ಳುತ್ತೇವೆ ಎಂದು ಮನವಿ ಸಲ್ಲಿಸಿದ್ದಾರೆ.
ಜಿಲ್ಲೆಯ ಟ್ಯಾಕ್ಸಿ ಚಾಲಕರ ಒಂದು ಮನವಿ ಪತ್ರವನ್ನು ಡಿ ಸಿ ಅವರಿಗೆ ತಲುಪಿಸಿದ್ದೇವೆ. ಕಾರಣ ಅಂದರೆ ಪ್ಯಾನಿಕ್ ಬಟನ್ ಮತ್ತು ಜಿ ಪಿ ಆರ್ ಎಸ್ ವಿಷಯದ ಬಗ್ಗೆ.
G P R S
ಪ್ಯಾನಿಕ್ ಬಟನ್ ಹಾಕಕ್ಕೆ ರೆಡಿ ಇದೀವಿ ನಾವು, ಜಿ ಪಿ ಆರ್ ಎಸ್ ಹಾಕೊಳ್ಳಿಕ್ಕೆ ರೆಡಿ ಇದ್ದೀವಿ. ಆದರೆ ಈಗ ಸರ್ಕಾರದಿಂದ ಫ್ರೀ ಬಸ್ ಮಾಡಿರೋದ್ರಿಂದ ದುಡಿಮೆ ಇಲ್ದೇ ನಮ್ಮ ಮಕ್ಕಳು ಫೀಸ್ ಕಟ್ಟೋಕ್ಕಾಗ್ದೇ ಶಾಲೆಯಿಂದ ಹೊರಗಡೆ ಬರ್ತಾ ಇದ್ದಾವೆ ಮಕ್ಕಳು. ಇಂಥ ಟೈಮಲ್ಲಿ ಚಾಲಕರಿಗೆ ನೀವು ಪ್ಯಾನಿಕ್ ಬಟನ್ ಹಾಕ್ರಿ, ನೀವು G P R S ಹಾಕ್ರಿ ಅಂದರೆ ಮಾಲೀಕರು ಹಾಕ್ತಾನೆ ಗಾಡಿಗಳು ನಿಲ್ಲಿಸ್ತಾ ಇದ್ರೆ ಚಾಲಕರಿಗೂ ಹೊಟ್ಟೆಪಾಡಿಗೆ ದುಡಿಯೋಕೆ ಆಗ್ತಾ ಇಲ್ಲ, ಮಾಲೀಕರಿಗೂ ಹಾಕ್ತಾನಕ್ಕೆ ಆಗ್ತಾ ಇಲ್ಲ.
G P R S
ಆಮೇಲೆ ಎಫ್ ಸಿ ಮಾಡಿಸ್ಬೇಕಪ್ಪ ಅಂದರೆ ಈಗ ಪ್ಯಾನಿಕ್ ಬಟನ್ ಹಾಕ್ಲೇಬೇಕು ಅಂತ ಇರೋದ್ರಿಂದ ಹನ್ನೆರಡು ಸಾವಿರ ಕೊಟ್ಟು ಪ್ಯಾನಿಕ್ ಬಟನ್ ಹಾಕುವಷ್ಟು ಒಂದು ತಾಕತ್ತು ಮಾಲೀಕರಿಗಿಲ್ಲ, ಚಾಲಕರಿಗಿಲ್ಲ ಇರೋದ್ರಿಂದ ಇವತ್ತಿನ ದಿವಸ ನಾವು ದಾವಣಗೆರೆ ದಾವಣಗೆರೆಯಿಂದ ಟ್ಯಾಕ್ಸಿ ಚಾಲಕರ ಸಂಘದಿಂದ ಈಗ ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಈಗ ಆರ್ ಟಿ ಒದವರಿಗೂ ಮನವಿ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ದಯಮಾಡಿ ನಾವು ಸರ್ಕಾರ ಕೇಳ್ತಾ ಇರೋದೊಂದೇ, ಮೊದಲು ಫ್ರೀ ಬಸ್ ತೆಗ್ಸಿ.
ದಾವಣಗೆರೆ ಡಿಸ್ಟಿಕ್ಕಿಂದ ಹಿಡಿದು ದುರ್ಗ, ದಾವಣಗೆರೆ ಆಗಲಿ, ಬೆಳಗಾಂ ಆಗಲಿ, ಇಡೀ ಕರ್ನಾಟಕ ಯಾವುದೇ ಸರ್ಕಾರ ಬಂದಿರಲಿ, ನಮ್ಮನ್ನು ಚಾಲಕರು ಐದವ ಇಲ್ಲ ಅಂತೇಳಿ ಗುರ್ತಾನೇ ಇಲ್ಲ ಒಂದು. ಆಮೇಲೆ ನೀವು ಏನು ಬೇಕಾದ್ರೂ ಜಾಸ್ತಿ ಮಾಡಿರಿ, ಯಾವ ಬಸ್ ಬೇಕಾದ್ರೂ ಫ್ರೀ ಬಿಡ್ರಿ, ಹೆಲಿಕಾಪ್ಟರ್ ಫ್ರೀ ಬಿಡ್ರಿ, ಎಲ್ಲರೂ ಡ್ರೈವರ್ಗಳೇ ಇರೋದು. ಅಂದ್ರೆ ಡ್ರೈವರ್ಗಳ ಮರ್ತಿದ್ದೀರಿ, ಡ್ರೈವರ್ಗಳು ಅಸ್ತಪ ಅವು ಡ್ರೈವರ್ಗಳದ್ದು ಏನು ಪರಿಸ್ಥಿತಿ ಏನಾಗಿದೆ ಅಂತೇಳಿ ಯಾವ ಸರ್ಕಾರನೂ ಕೇಳ್ತಾ ಇಲ್ಲ. ನಮ್ಮ ಮಕ್ಕಳು ಸ ಮಕ್ಕಳದಿಂದ ಹಿಡಿದು ನಮ್ಮ ಅಮ್ಮ ಅಪ್ಪ ಅವರೆಲ್ಲ ನೋಡ್ಕೊಳೋ ಸತಿ ಕಷ್ಟ ಆಗಿದೆ. ಈ ಎಲ್ಲ ಪ್ರತಿಯೊಂದು ಟ್ಯಾಕ್ಸು, ಪಾನಿಕ್ ಬಟನ್ ಎಲ್ಲ ಅಂತೀರ. ಒಂದ್ಸರಿ ಈಗ ನಾವು ಎಫ್ ಸಿಗೆ ಹೋದ್ರೆ ಹದಿನೈದು ಸಾವಿರ ರೂಪಾಯಿ ದುಡ್ಡು ಹಿಡ್ಕೊಂಡು ಹೋಗ್ಬೇಕು. ಫಸ್ಟಿಗೆ ಐದು ಸಾವಿರ ರೂಪಾಯಿದಲ್ಲಿ ಆಗೋದು ಈಗ ಹದಿನೈದು ಸಾವಿರ ಹಿಡ್ಕೊಂಡು ಹೋಗ್ಬೇಕು. ಹತ್ತು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ನಮಗೆ ಲೋನ್ ಕಟ್ಟಬೇಕು, ನಮ್ಮ ಮಕ್ಕಳು ಮರಿಗೆ ಫೀಸ್ ಕಟ್ಟಬೇಕು, ಏನು ನಮ್ಮ ಗಾಡಿ ಡೀಸೆಲ್ ಹಾಕ್ಸ್ಕೊಂಡು ಟೈರ್ ಹಾಕ್ಸ್ಕೋಬೇಕು, ಹಾಂ ನಿಮ್ದು ಎಫ್ ಸಿ ಇನ್ಸೂರೆನ್ಸ್ ಮಾಡಿಸ್ಕೋಬೇಕು, ಏನು ಮಾಡಿಸ್ಕೋಬೇಕು, ನಾವು ಯಾವ ರೀತಿ ಬದುಕಬೇಕು ನೀವೇ ಹೇಳ್ಬೇಕು. ಯಾವುದೇ ಸರ್ಕಾರ ಬಂದರೂ ಚಾಲಕರನ್ನ ಕಡೆಗಣಿಸ್ತಾ ಇದ್ದೀರಾ. ನಾವು ಮುಂದಿನ ದಿನಗಳಲ್ಲಿ ನೀವು ಇದಕ್ಕೆ ಎಚ್ಚೆತ್ಕೊಂಡಿಲ್ಲ ಉಗ್ರ ಹೋರಾಟ ಮಾಡ್ತೀವಿ ರಾಜ್ಯದಂತ.
ತಮ್ಮ ಹೆಸರು ಸರ್?
ಕರಿಬಸಪ್ಪ ಅಂತ.
ಹ್ಞೂ, ಹೇಳಿ ಸರ್.
ಈ ದಿನ ಏನು ರಾಜ್ಯ ಸರ್ಕಾರ ಹೊಸ ಆದೇಶಗಳನ್ನು ಹೊರಡಿಸಿದೆ, ಜಿ ಪಿ ಆರ್ ಎಸ್ ಆಗಿರಲಿ, ಪ್ಯಾನಿಕ್ ಬಟನ್ ಆಗಿರಲಿ, ಟ್ಯಾಕ್ಸ್ ಆಗಿರಲಿ, ಚಾಲಕರಿಗೆ ಹಾಗೂ ಮಾಲೀಕರಿಗೆ ಬಹಳ ತೊಂದರೆ ಕೊಡ್ತಾ ಇದೆ. ಫ್ರೀ ಬಸ್ ಬಿಟ್ಟಿದ್ದಾರೆ. ಇವತ್ತು ಟ್ಯಾಕ್ಸಿಯಲ್ಲಿ ಓಡಾಡಲಿಕ್ಕೆ ಪ್ರಯಾಣಿಕರ ಪದಾರ್ಥ ಪ- ಪ್ರಯಾಣಿಕರೇ ಬರ್ತಾ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿದರೆ, ಉಚಿತ ಬಸ್ ಬಿಟ್ಟಿದ್ದಾರೆ. ಹಾಗೆ ಕೆಲವೊಂದು ಗ್ಯಾರಂಟಿಗಳಿಂದ ನಮಗೆ ಬಹಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ಮೊದಲು ದಾವಣಗೆರೆ ಜಿಲ್ಲೆಯಿಂದ ಶಂಕರ್ನಾಗ್ ಅಸೋಸಿಯೇಷನ್ ವತಿಯಿಂದ ಹಾಗೂ ದಾವಣಗೆರೆ ಎಲ್ಲ ಚಾಲಕ ಮಾಲಕರ ಸಂಘದವರು ಸಹ ಬಂದಿದ್ದಾರೆ. ಆ ವಿಚಾರವಾಗಿ ಈಗ ದಾವಣಗೆರೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಸಹ ಮುಟ್ಟಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನೇ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದರೆ ಕರ್ನಾಟಕಾದ್ಯಂತ ಉಗ್ರ ಹೋರಾಟ ಮಾಡಬೇಕಾಗುತ್ತೆ.
ಈ ವೇಳೆಯಲ್ಲಿ ರಾಜಪ್ಪ, ಅಜ್ಜಯ್ಯ, ಹನುಮಂತಪ್ಪ ಟೀಕೆ, ಮಹಂತೇಶ್, ಕರಿಯಪ್ಪ ಟಿಎಸ್, ಮೇಘರಾಜ್, ತಿಮ್ಮೇಶ್, ಕೊಟ್ರೇಶ್, ಸಂದೀಪ್ ಗೌಡ್ರು, ಮಂಜುನಾಥ್, ಶೌಕತ್ ಅಲಿ ಇನ್ನು ಮುಂತಾದ ಸಂಘದ ಸದಸ್ಯರು ಹಾಜರಿದ್ದರು.